ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ನಿನ್ನೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಜಸ್ಟ್ 1 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಚಾರ್ಟ್ ಅನ್ನ ಗ್ಯಾಪ್ ಅಪ್ ಅಲ್ಲಿ ಸ್ವಲ್ಪ ಓಪನ್ ಆಗಿದೆ. ಅನಂತರ ಇಮಿಡಿಯೇಟ್ಲಿ ಡೌನ್ ಆಯ್ತು. ಮತ್ತೆ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು. ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಅನಂತರ ನೋಡ್ಲಿಕ್ಕೆ ಸಿಕ್ತು. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಗಿ ಫ್ಲಾಟ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 61 ಪಾಯಿಂಟ್ಸ್ ಅಥವಾ 0.31% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಇದರಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನಾಸ್ಡಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ FIS DIS activities ಅನ್ನು ನೋಡಿದರೆ ನಿನ್ನೆ FIS 1992 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದರೆ, DIS ಕೂಡ 3203 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಇಬ್ರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ ನಿನ್ನೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ರಿಯಾಕ್ಷನ್. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಟಾಟಾ ಪವರ್ ಕಂಪನಿ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, Tata Power's TP Solar crosses 4 gigawatt solar module output at Tamil Nadu plant. ಕಂಪನಿಯ ಸಬ್ಸಿಡಿಯರಿ TP solar 4 gigawatt ಸಾಮರ್ಥ್ಯದ ಸೋಲಾರ್ ಮಾಡ್ಯೂಲ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಅಂದ್ರೆ ಕಂಪನಿಯ ಇಲ್ಲಿವರೆಗಿನ ಸೋಲಾರ್ ಮಾಡ್ಯೂಲ್ ಮ್ಯಾನುಫ್ಯಾಕ್ಚರಿಂಗ್ 4 ಗಿಗಾವ್ಯಾಟ್ ಅನ್ನ ತಲುಪಿದೆ. ಖಂಡಿತ ಒಂದು ಅಚೀವ್ಮೆಂಟ್. ಯಾಕೆಂತಂದ್ರೆ ಸ್ಟಾರ್ಟ್ ಆದ ನಂತರ ಸಣ್ಣ ಸಣ್ಣ ಹೆಜ್ಜೆಯನ್ನು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದೊಳ್ಳೆ ಅಚೀವ್ಮೆಂಟ್ ಅನ್ನ ಟಾಟಾ ಪವರ್ ನ ಸಬ್ಸಿಡಿಯರಿ TP solar ಮಾಡಿದೆ. ಖಂಡಿತ ಒಂದು ಒಳ್ಳೆ ಡೆವಲಪ್ಮೆಂಟ್ ಸೋಲಾರ್ ಮಾಡ್ಯೂಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಹಾಗೆ 1441 ಮೆಗಾವ್ಯಾಟ್ ಸೋಲಾರ್ ಸೆಲ್ಸ್ ಅನ್ನು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ ಈ ಪ್ಲಾಂಟ್ ಅಲ್ಲಿ TP solar. ಈ ಸುದ್ದಿಯ ಕಾರಣಕ್ಕಾಗಿ ಟಾಟಾ ಪವರ್ ಸ್ಟಾಕ್ ಇವತ್ತು ಫೋಕಸ್ ಅಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಒಳ್ಳೆ ಸುದ್ದಿಗೆ ಅಂತ. ಒಟ್ಟಿನಲ್ಲಿ ಸಾಕಷ್ಟು ರಿನ್ಯೂವಬಲ್ ಎನರ್ಜಿ ಬಿಸ್ನೆಸಸ್ ಅಲ್ಲಿ ಟಾಟಾ ಪವರ್ ಕೆಲಸ ಮಾಡುತ್ತೆ. ಈಗ ಸೋಲಾರ್ ಮಾಡ್ಯೂಲ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅದರಲ್ಲಿ ಸೇರ್ಕೊಂಡಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯ ಬಗ್ಗೆ ಬೇಕಾದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ನಂತರ ವಿಪ್ರೋ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಸೌದಿಯ ರಿಯಾದಲ್ಲಿ ಹೊಸದಾಗಿ ರೀಜನಲ್ ಹೆಡ್ ಕ್ವಾರ್ಟರ್ ಅನ್ನು ತೆಗೆದು ಮಿಡ್ಲ್ ಈಸ್ಟ್ ಬಿಸ್ನೆಸ್ ಸ್ಟ್ರೆಂಥನ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕಾಗಿ ವಿಪ್ರೋ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ಅಂತ. ನಂತರ HCL technologies ಕೂಡ ಇವತ್ತು ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ತಿರುವನಂತಪುರಂ ಅಲ್ಲಿ ಸೆಕೆಂಡ್ ಡೆಲಿವರಿ ಸೆಂಟರ್ ಅನ್ನ ಲಾಂಚ್ ಮಾಡಿದೆ. ಈ centre AI, Gen AI, cloud and emerging technologies ಬಗ್ಗೆ ಪ್ರಾಜೆಕ್ಟ್ಸ್ ಅನ್ನ ತನ್ನ ಕ್ಲೈಂಟ್ಸ್ ಗೆ ಡೆಲಿವರ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಈ ಸುದ್ದಿಯ ಕಾರಣಕ್ಕಾಗಿ HCL tech ಕೂಡ ಇವತ್ತು ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಇವತ್ತು ಅಂತ. ನಂತರ Mahindra and Mahindra Financial Services ಕೂಡ ಫೋಕಸ್ ಅಲ್ಲಿರುತ್ತೆ. ಮಹೀಂದ್ರ ಅಂಡ್ ಮಹೀಂದ್ರ ಅಲ್ಲ, Mahindra and Mahindra Financial Services, confuse ಮಾಡ್ಕೋಬೇಡಿ. ಕಾರಣ ಕಂಪನಿ ಇತ್ತೀಚೆಗೆ ರೈಟ್ಸ್ ಇಶ್ಯೂ ಅನೌನ್ಸ್ ಮಾಡಿತ್ತು. ಈ ರೈಟ್ಸ್ ಇಶ್ಯೂನಲ್ಲಿ 15.4 ಕೋಟಿ ಷೇರುಗಳನ್ನ ಅಲಾಟ್ ಮಾಡೋದಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಜೊತೆಗೆ ಅಲಾಟ್ಮೆಂಟ್ ಕೂಡ ಮಾಡಿದೆ ನೋಡಬಹುದು. M&M Financial Services allots 15.4 crore equity shares under rights issue. ಈ ಸುದ್ದಿಯ ಕಾರಣಕ್ಕಾಗಿ ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ M&M finance ಅಲ್ಲಿ ಅಂತ. ನಂತರ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Jana Small Finance Bank applies for transition to universal bank. ಅಂದ್ರೆ ಈಗ ಜಸ್ಟ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿದೆ, ಅದನ್ನ ಯೂನಿವರ್ಸಲ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಲಿಕ್ಕೆ RBIಗೆ ಅಪ್ಲಿಕೇಶನ್ ಹಾಕಿದೆ ಅನ್ನುವಂತ ಸುದ್ದಿ ಬಂದಿದೆ. ಖಂಡಿತ ಇದು ಒಂದು ಒಳ್ಳೆ ಸುದ್ದಿನೇ. ಯಾಕೆಂದ್ರೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇಂದ ಯೂನಿವರ್ಸಲ್ ಬ್ಯಾಂಕ್ ಆಗುತ್ತೆ ಅಂದ್ರೆ ಅದು ಬೆಳವಣಿಗೆ ಕಂಪನಿದು. ಈ ಸುದ್ದಿಯ ಕಾರಣಕ್ಕೆ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಇದಕ್ಕೆ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ FSN E commerce ಅಥವಾ ನೈಕಾ ಕೂಡ ಇವತ್ತು ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಅರ್ತ್ ರಿದಮ್ ಅನ್ನುವಂತ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಈ ಹಿಂದೆ ಮಾಡಿತ್ತು. ಥ್ರೂ ಟ್ರಾಂಚೆಸ್ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಈಗ ಸೆಕೆಂಡ್ ಟ್ರಾಂಚ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಅಂದ್ರೆ ಪಾರ್ಟ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದು. ಈಗ ಎರಡನೇ ಪಾರ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ FSN E commerce ಅಥವಾ ನೈಕಾ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಫೋಕಸ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ TIL limited ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಈ ಸ್ಟಾಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, TIL forms dedicated strategic business unit called TI Defence. So defence business ಗೆ ಕಂಪನಿ ತನ್ನ ಕಾಲನ್ನ ಇಡ್ತಿದೆ. ಅದಕ್ಕಾಗಿ ಸ್ಟ್ರಾಟಜಿಕ್ ಬಿಸ್ನೆಸ್ ಯೂನಿಟ್ಸ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ TIL defence ಅಂತ. ಒಟ್ಟಿಗೆ ಡಿಫೆನ್ಸ್ ಗೆ ತನ್ನ ಬಿಸ್ನೆಸ್ ಅನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾ ಇದೆ. ಈ ಸುದ್ದಿಯ ಕಾರಣಕ್ಕಾಗಿ TIL limited ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚಾರ್ಟ್ ನೋಡಬಹುದು, ಈ ರೀತಿ ಇದೆ. ಚಾರ್ಟ್ ಪ್ಯಾಟರ್ನ್ ಅಂತೂ ತುಂಬಾನೇ ರಿಸ್ಕಿ ಚಾರ್ಟ್ ಪ್ಯಾಟರ್ನ್ ಅಂತ ಕಾಣ್ತಿದೆ ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಯಾಕಂದ್ರೆ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ, ಜೊತೆಗೆ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗಿದೆ ಇಲ್ಲಿವರೆಗೂ ಕೂಡ ನೋಡಬಹುದು. ಸ್ಟಾಕ್ ಅನ್ನು ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಸುದ್ದಿಗೆ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ IRB infrastructure developers ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೋಡಬಹುದು, IRB Infra toll revenue rises nearly 9% to 581 crore in May, stock jump 3%. ನಿನ್ನೆ ಡ್ಯೂರಿಂಗ್ the market ಕೆಲವೊಂದು ಅಪ್ಡೇಟ್ ಗಳು ಬಂದಿದ್ವು, ಎಸ್ಪೆಷಲಿ ಟೋಲ್ ಕಲೆಕ್ಷನ್ ಗೆ ಸಂಬಂಧಪಟ್ಟಂತೆ. Year on year 9% up ಆಗಿದೆ ಟೋಲ್ ಕಲೆಕ್ಷನ್, 581 ಕ್ರೋರ್ ಅನ್ನ ತಲುಪಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಇವತ್ತು ಕೂಡ IRB ಇನ್ಫ್ರಾನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ ITD cementation ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಕಂಪನಿಗೆ 893 ಕೋಟಿ ಕನ್ಸ್ಟ್ರಕ್ಷನ್ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕಾಗಿ ITD cementation stock ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಕಂಪನಿಯನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಒಳ್ಳೆ ಸುದ್ದಿ, ನೋಡೋಣ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. 893 ಕೋಟಿ ಆರ್ಡರ್ ಅಂದ್ರೆ ಸಣ್ಣ ನಂಬರ್ ಏನಲ್ಲ, ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ ಜಿಂದಲ್ ಸಾ ಕೂಡ ಫೋಕಸ್ ಅಲ್ಲಿರುತ್ತೆ.
ಕಾರಣ ಕಂಪನಿ ಮಿಡ್ಲ್ ಈಸ್ಟ್ ಅಲ್ಲಿ ತನ್ನ ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. ಮಿಡ್ಲ್ ಈಸ್ಟ್ ಅಲ್ಲಿ ಬಿಸ್ನೆಸ್ ಅನ್ನ ಎಕ್ಸ್ಪಾಂಡ್ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡು $105 ಮಿಲಿಯನ್ ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. ಅಬುಧಾಬಿಯಲ್ಲಿ company 3 lakh ton per annum capacity ಇರುವಂತಹ ಸೀಮ್ಲೆಸ್ ಪೈಪ್ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಜೊತೆಗೆ ಸೌದಿ ಅರೇಬಿಯಾದ ಒಂದು ಕಂಪನಿಯ ಜೊತೆ ಜಾಯಿಂಟ್ ವೆಂಚರ್ ಅನ್ನು ಮಾಡಿಕೊಂಡು ಅದರಲ್ಲೂ ಕೂಡ $10 ಮಿಲಿಯನ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಕ್ಯಾಪೆಕ್ಸ್ ನ ಕಾರಣಕ್ಕೆ ಜಿಂದಾಲ್ ಸಹ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ಖಂಡಿತ ಒಳ್ಳೆ ಸುದ್ದಿ, ಯಾಕಂದ್ರೆ ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುತ್ತೆ ಅಂದ್ರೆ ಅದು ಶೇರ್ ಹೋಲ್ಡರ್ಸ್ ಗೆ ಒಳ್ಳೆ ಸುದ್ದಿನೇ ಆಗುತ್ತೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ Zee ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಬುಲೆಟ್ ಅನ್ನುವಂತ ಒಂದು ಕಂಟೆಂಟ್ ಸ್ಟಾರ್ಟ್ಅಪ್ ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ, ಭಾರತದ ಮೊದಲ ಮೈಕ್ರೋ ಡ್ರಾಮಾ ಅಪ್ಲಿಕೇಶನ್ ಅನ್ನ ಲಾಂಚ್ ಮಾಡ್ಲಿಕ್ಕೆ. ಈ ಸುದ್ದಿಯ ಕಾರಣಕ್ಕಾಗಿ Zee entertainment ಕೂಡ ಫೋಕಸ್ ಅಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಅದರಲ್ಲೂ ಎಸ್ಪೆಷಲಿ ಭಾರತದ ಮೊದಲ ಮೈಕ್ರೋ ಡ್ರಾಮಾ ಅಂತ ಹೇಳ್ತಾ ಇದೆ. ಮೊದಲ ಮೈಕ್ರೋ ಡ್ರಾಮಾ ಅಪ್ಲಿಕೇಶನ್ ಲಾಂಚ್ ಮಾಡ್ತಿರೋ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಝೀಲ್ ಅನ್ನು ಕೂಡ. ನಂತರ ಪ್ರೋಟೀನ್ ಇಗವ್ ಟೆಕ್ನಾಲಜೀಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Protein eGov Technologies wins work order of ₹100 crore. ಆ ಕಂಪನಿಗೆ 100 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕಾಗಿ ಪ್ರೋಟೀನ್ ಇಗವ್ ಟೆಕ್ನಾಲಜೀಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ಜುಪಿಟರ್ ವ್ಯಾಗನ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿಯ ಸಬ್ಸಿಡಿಯರಿ ಜುಪಿಟರ್ ಎಲೆಕ್ಟ್ರಿಕ್ ಲಿಮಿಟೆಡ್ ಅಥವಾ ಜುಪಿಟರ್ ಎಲೆಕ್ಟ್ರಿಕ್ ಮೊಬಿಲಿಟಿ ಬೆಂಗಳೂರಲ್ಲಿ ತನ್ನ ಮೊದಲ ಶೋರೂಮ್ ಅನ್ನ ಓಪನ್ ಮಾಡಿದೆ. ಜುಪಿಟರ್ ವ್ಯಾಗನ್ ನ ಸಬ್ಸಿಡಿಯರಿ ಜುಪಿಟರ್ ಎಲೆಕ್ಟ್ರಿಕ್ ಮೊಬಿಲಿಟಿ. ಈ ಸುದ್ದಿಯ ಕಾರಣಕ್ಕಾಗಿ ಜುಪಿಟರ್ ವ್ಯಾಗನ್ಸ್ ಶೇರ್ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ವೆಸುವಿಯಸ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಗೆ ಎಕ್ಸ್ ಡೇಟ್ ಇದೆ ಇವತ್ತು. ಕಂಪನಿ ಹಿಂದೆ ₹10 ಇರುವಂತಹ ಫೇಸ್ ವ್ಯಾಲ್ಯೂನ ₹1 ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದಕ್ಕೆ ಇವತ್ತು ಎಕ್ಸ್ ಡೇಟ್ ಆಗಿರುತ್ತೆ. ಅಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಒಂದು ಶೇರು 10 ಶೇರ್ ಆಗುತ್ತೆ. ಈಗ 6,000 ರೇಂಜ್ ಅಲ್ಲಿ ಇದೆ ಸ್ಟಾಕ್. ಇವತ್ತು ಸ್ಟಾಕ್ ಸ್ಪ್ಲಿಟ್ ಆಗೋದ್ರಿಂದ opening price divided by 10 ಆಗುತ್ತೆ. ಅಂದ್ರೆ ₹600 ರೇಂಜ್ ಅಲ್ಲಿ ಸ್ಟಾಕ್ ಪ್ರೈಸ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಇದ್ರೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಡೌನ್ ತೋರಿಸುತ್ತೆ. ಬಟ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಆಗುವಂತ ಅಡ್ಜಸ್ಟ್ಮೆಂಟ್ ಅಷ್ಟೇ. ನಿಮಗೆ ಅಡಿಷನಲ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ಸ್ಟಾಕ್ ಪ್ರೈಸ್ ಸರಿ ಆಗುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸುತ್ತೆ. ಬಟ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಷೇರುಗಳು ಮಲ್ಟಿಪ್ಲೈ ಆಗುತ್ತೆ. 1:10 ರೇಷಿಯೋದಲ್ಲಿ ಮಲ್ಟಿಪ್ಲೈ ಆಗುತ್ತೆ. ಒಂದು ಶೇರು 10 ಆಗುತ್ತೆ, 10 ಇದ್ರೆ 100 ಆಗುತ್ತೆ, 100 ಇದ್ರೆ 1000 ಷೇರುಗಳಾಗುತ್ತೆ. ಈ ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ನೋಡಬಹುದು. ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ 2022 ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಹೈಯಲ್ಲಿದೆ ಸ್ಟಾಕ್. ಒಂದು ಸಣ್ಣ ಕಂಪನಿ ನೋಡಬಹುದು, ಬರೀ 1200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇವತ್ತು ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಎಸ್ಪೆಷಲಿ ಈ ಕಾರ್ಪೊರೇಟ್ ಆಕ್ಷನ್ ನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ರಿಸಲ್ಟ್ಸ್ ಕಡೆ ಬಂದ್ರೆ ಇವತ್ತು ಕೆಲವು ಕಂಪನಿಗಳ ರಿಸಲ್ಟ್ ಇದೆ. ನಾಲ್ಕು ಕಂಪನಿಗಳ ರಿಸಲ್ಟ್ ಇದೆ ನೋಡಬಹುದು. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು.
ಹಾಗೆ ಈಗಾಗಲೇ Q2 result ಬಗ್ಗೆ ಕೂಡ, ಸಾರಿ, Q1 result ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಗಳು ಬಂದಿದೆ, ನೋಡಬಹುದು. ಅಲ್ಟ್ರಾಟೆಕ್ ಸಿಮೆಂಟ್ ನ Q1 result 21 ಜುಲೈಗೆ ಬರ್ತಾ ಇದೆ. ಕೋಫೋರ್ಜ್ 23 ಜುಲೈಗೆ ಬರ್ತಾ ಇದೆ. ಇಂಡಿಯಾ ಸಿಮೆಂಟ್ಸ್ 19 ಜುಲೈ ಇದೆ. Q1 results ಅನ್ನು ಕೂಡ ಈಗಾಗಲೇ ಅನೌನ್ಸ್ ಮಾಡುವಂತ ಡೇಟ್ ಕಂಪನಿಗಳು ಕೊಟ್ಟಿದೆ. ನೋಡೋಣ, ಅದಕ್ಕಿನ್ನು ಸಮಯ ಇದೆ. ಅದಕ್ಕೆ ಮುಂಚೆ ಕೂಡ ಸಾಕಷ್ಟು ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತವೆ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು, 58 ಪಾಯಿಂಟ್ಸ್ ಅಥವಾ 0.23% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಟ್ರೆಂಡ್ ಪಾಸಿಟಿವ್ ಇದೆ, ನೋಡಬಹುದು. ನಿಕೈ ಆಗ್ಬೋದು, Straits Times, Hang Seng, Taiwan Weighted, Kospi, Jakarta Composite, Shanghai Composite ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಟ್ರೆಂಡ್ ಪಾಸಿಟಿವ್ ಇದೆ. ಸೊ ಬಹುಶಃ ನಾವು ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅನ್ನ ನೋಡಬಹುದು ಓಪನಿಂಗ್ ಸಂದರ್ಭದಲ್ಲಿ. ಬಟ್ ಆನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಡಿಪೆಂಡ್ಸ್ ಆನ್ ನ್ಯೂಸ್. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು? ಕ್ಲೋಸಿಂಗ್ ಪಾಸಿಟಿವ್ ಇರಬೇಕು. ಆಸ್ ಆಫ್ now indication ಕೂಡ ಪಾಸಿಟಿವ್ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ನೋಡಬಹುದು. 126 ಪಾಯಿಂಟ್ಸ್ ಅಥವಾ 0.29% ಅಪ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಎರಡು ಕಡೆಯಿಂದ ಕೂಡ ಪಾಸಿಟಿವ್ ಮೊಮೆಂಟಮ್ ನೋಡ್ಲಿಕ್ಕೆ ಸಿಗ್ತಾ ಇದೆ. Let's hope for the best. Opening positive ಅಲ್ಲಿ ಇರೋದ್ರ ಜೊತೆಗೆ ಕ್ಲೋಸಿಂಗ್ ಕೂಡ ಪಾಸಿಟಿವ್ ಇದ್ರೆ ತುಂಬಾನೇ ಖುಷಿ ಆಗುತ್ತೆ ಎಲ್ರಿಗೂ. ಜೊತೆಗೆ ನಮ್ಮ ನಿಫ್ಟಿ 25,100ರ ರೇಂಜ್ ಅಲ್ಲಿ ಇದೆ. 25,100 ಒಂದು ಕ್ರೂಷಿಯಲ್ ಲೆವೆಲ್ ಅಂತ ಹೇಳ್ತಿದ್ದಾರೆ ಟೆಕ್ನಿಕಲ್ ಅನಲಿಸ್ಟ್. ಹಾಗಾಗಿ ನಿನ್ನೆ ಅದರ ಮೇಲೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಬಹುಶಃ ಅದು ಸಪೋರ್ಟ್ ಆಗಿ ಆಕ್ಟ್ ಮಾಡುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಈಗಾಗಲೇ ಹಲವು ಸಲ ನಿಫ್ಟಿ 25,000 ಕ್ರಾಸ್ ಮಾಡಿ ಸಸ್ಟೈನ್ ಆಗದೆ ಕೆಳಗಡೆ ಬಂದಿದೆ ಮೂರ್ನಾಲ್ಕು ಸಲ. ಈಗಾದ್ರೂ ಸಸ್ಟೈನ್ ಆಗುತ್ತಾ ನೋಡೋಣ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.